ಬೇಕೇ ಬೇಕು. ದಡದಹಳ್ಳಿ ಹಾಡಿಗೆ ರಸ್ತೆ ನಿರ್ಮಿಸದ ಸರ್ಕಾರಕ್ಕೆ, ಆದಿವಾಸಿ ಬಡ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು.
ಸರಗೂರು ತಾಲೂಕಿನ ಹಂಚೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿ ಈ ಕೂಡಲೇ ಪ್ರಾರಂಭಿಸುವಂತೆ ಆಗ್ರಹಿಸಿ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ವತಿಯಿಂದ ರಸ್ತೆಯಲ್ಲಿ ಗಿಡ ನೆಟ್ಟು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸುನಿಲ್ ಟಿಆರ್ ಅವರು ಮಾತನಾಡಿ, ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಗೆ ಹಣ ಮಂಜೂರಾಗಿ ಹಲವು ತಿಂಗಳುಗಳೇ ಕಳೆದಿದ್ದರೂ ಇದುವರೆಗೂ ಸಹ ರಸ್ತೆ ಕಾಮಗಾರಿ ಕೆಲಸ ಪ್ರಾರಂಭಿಸಿಲ್ಲ. ಎರಡ್ ಸಾವಿರ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿಮೂರರ ಜನವರಿಯಿಂದ ಕೆಲಸ ಪ್ರಾರಂಭ ಮಾಡಿ ಏಪ್ರಿಲ್ ಒಳಗೆ ಕಾಮಗಾರಿ ಮುಗಿಸುವುದಾಗಿ ತಿಳಿಸಿ ಹೋದವರು ಇದುವರೆಗೂ ಇತ್ತ ಕಡೆ ಗಮನ ಹರಿಸಿಲ್ಲ. ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಬೇಸಿಗೆಯಲ್ಲಿ ಬಿದ್ದ ಒಂದು ದಿನದ ಮಳೆಯಿಂದಾಗಿ ಆಳವಾದ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಅಲ್ಲಲ್ಲಿ ನೀರಿನ ಹೊಂಡಗಳಾಗಿ ಮಾರ್ಪಾಡಾಗಿದೆ. ಮಳೆಗಾಲದಲ್ಲಿ ಈ ಹಾಡಿಯಿಂದ ಶಾಲೆಗೆ ಹೋಗುವ ಮಕ್ಕಳು ಈ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದೆ ಶಾಲೆಗೂ ಸಹ ಹೋಗಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಅನಾರೋಗ್ಯ ಪೀಡಿತ ಬಾಣಂತಿಯರು, ಗರ್ಭಿಣಿಯರು, ವೃದ್ಧರು ಈ ರಸ್ತೆಯಲ್ಲಿ ಸಂಚರಿಸುವುದು ಬಹಳ ಅಪಾಯಕಾರಿಯಾಗಿದೆ. ನಾಗರಿಕ ಸಮಾಜದಲ್ಲಿ ಬದುಕುವ ಯಾವುದೇ ಸೌಲಭ್ಯಗಳು ಸರಿಯಾಗಿ ಇಲ್ಲದೆ ಈ ಹಾಡಿಯಲ್ಲಿ ವಾಸಿಸುವ ಆದಿವಾಸಿ ಬುಡಕಟ್ಟು ಜನರು ಬದುಕುತ್ತಿದ್ದಾರೆ. ಜನಪ್ರತಿನಿಧಿಗಳು ತಮ್ಮ ಸಂಬಳ ಭತ್ಯೆ ಹೆಚ್ಚಳ ಮಾಡಿಕೊಳ್ಳುವಾಗ ಯಾವ ವಿಳಂಬವಾಗದಿರುವಾಗ ಜನಸಾಮಾನ್ಯರ ಕೆಲಸ ಮಾಡುವಾಗ ವಿನಾಕಾರಣ ವಿಳಂಬ ಮಾಡುವುದು ಖಂಡನೀಯ. ಹಾಗಾಗಿ ಈ ಕೂಡಲೇ ಮಳೆಗಾಲ ಪ್ರಾರಂಭವಾಗುವ ಮುನ್ನವೇ ರಸ್ತೆ ಕಾಮಗಾರಿಯನ್ನು ಪ್ರಾರಂಭಿಸಿ ರಸ್ತೆ ಕೆಲಸವನ್ನು ಸಂಪೂರ್ಣಗೊಳಿಸಬೇಕು. ಈ ಮೂಲಕ ದಡದಹಳ್ಳಿ ಹಾಡಿ ಜನರು ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ಪರವಾಗಿ ಆಗ್ರಹಿಸುತ್ತೇವೆ ಎಂದರು. ಈ ಹಾಡಿಯಲ್ಲಿ ವಾಸಿಸುವ ಆದಿವಾಸಿ ಬುಡಕಟ್ಟು ಜನರು ಈ ಸಂದರ್ಭದಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರೋಡ್ ಅದು.
ನಮ್ಗ ರೋಡ್ ಬೇಕು, ರೋಡ್ ಬೇಕು ನಮ್ಗ.
ಹಾಂ, ಅದೇ
ನಮ್ಗ ಮುದುಕರು ಮೋಟ್ರು ತಿರ್ಗಕ್ಕೂ ನಮ್ಗ ಆಗಲ್ಲ. ಆ ನಮ್ಗ ಈಗ ಮಕ್ಕಳು ಮರಿ ಇಸ್ಕೂಲ್ಗೆ ಹೋಗೋಕ್ಕೂ ನಮ್ಗೆ ತೊಂದರೆ ಆಗದ.
ಆನೆ ಕಾಟ.
ನಮ್ಗೆ ಆನೆ ಕಾಟ, ಕತ್ಲೆ ಆದ್ಮೇಲೂ ಬರಲ್ಲ ನಾವು ಸದ್ಯದಲ್ಲಿ, ಅಲ್ಲೆಲ್ಲ ತಂದ್ಕೋತಾವ.
ಅದೇ ಹ್ಞೂ ಹಾಂ ಆಯ್ತು.
ನಮ್ಗೆ ಬಂದಾಗ ನಮ್ಗೊಂದು ರೋಡ್ ಮಾಡಿಕೊಡಿ ನಿಮ್ಮ ಸನ್ಯಾಸಿಂದ.
ಹಾಂ ಅದೇ
ಹಾಂ, ನಮ್ಗೆ ಇನ್ನೇನು ಬೇಕಾಗಿಲ್ಲ.
ಹಾಂ ರೋಡು
ನಾವೇನು ಕೇಳ, ನಮ್ಗೆ ಅಚ್ಚುಕಟ್ಟಾಗ ಒಂದು ರೋಡು ಇಲ್ಲಿ ಬಂದು ನೋಡಿ ನೀವೇ.
ಅದೇ ನೋಡ್ದಾಗ ತಾನೇ ಗೊತ್ತಾಗೋದು.
ತಿರ್ಗಾಕ ತಿರ್ಗಾಕ ಇಲ್ಲಿ ಆಯ್ತಾ ಇಲ್ಲ ನಮ್ಗೆ.
ನಿಜ
ದಡದಲ್ಲಿ ಈಗ ಹೋಗ್ಬೇಕು ಒಂದು ಕಿಲೋಮೀಟ್ರು, ಒಂದು ಒಂದು ಮೈಲಿ, ಇಲ್ಲಿಂದ ಅಲ್ಲಿಗೆ ನಡ್ಕೋಕಾಗ್ತಿಲ್ಲ.
ನಿಜ. ಹಾಂ ಆಗ್ತಿಲ್ಲ.
ಅಷ್ಟೇ.
ಆ, ತ- ಎತ್ತ ಮುತ್ತೈಂದಿನ ಕಾಲದಿಂದ ನಾವು ಈ ಹಾಡಿಲಿದ್ದೀವಿ.
ಮುತ್ತಂದ ಕಾಲ.
ನಮ್ಗೆ ರೋಡ್ ಇಲ್ಲ, ಒಂದು ಆಸ್ಪತ್ರೆ ಹೋಗೋಕ್ಕೂ ರೋಡ್ ಇಲ್ಲ.
ಹಾಂ ಹಾಂ
ಒಂದು ಏನಾದರೂ ಒಂದು ತೊಂದರೆ ಆದರೆ ನಾವು ಆ, ಮಕ್ಕಳನ್ನು ಕರ್ಕೊಂಡು ಒಂದು ಏ ಯಾವುದು ಹೆಂಗಸರನ್ನು ಕೂಡ ಒಂದು ಒಂದು ಹೆರಿಗೆ ಹೋದರೂ ಕೂಡ ನಮ್ಗೆ ಭಾಳ ಹಿಂಸೆ.
ಈ ಬದಲಿ ಆಂಬುಲೆನ್ಸ್ ಬರೋಕ್ಕೂ ತೊಂದರೆ, ಹಿಂಸೆ ರೋಡ್ನ ಬಗ್ಗೆ ಅದು
ಒಂದು ಒಂದು ವೆಹಿಕಲ್ ಯಾವುದೋ ಒಂದು ಟೆಂಪೋ ಜೀಪು ಯಾವುದು ಬರೋಕ್ಕೂ ತೊಂದರೆ ನಮ್ಗೆ.
ತೊಂದರೆ. ಅದೇ ಹೋಗ್ಬೇಕು.
ನಡ್ಕೊ ಹೋಗ್ಬೇಕು, ಒಂದು ಐದು ಕಿಲೋಮೀಟ್ರು ನಡ್ಕೊ ಹೋಗಿ ಅಲ್ಲಿಂದ ನಾವು ಬಸ್ ಹತ್ಕೊ ಹೋಗಿ ನಾವು ಆಸ್ಪತ್ರೆ ಸೇರಬೇಕು.
ಹಾಂ, ಅಲ್ಲಿಂದ. ಹಾಂ, ಅದೇ
ನಮ್ಗೆ ಈ ಸರ್ಕಾರ ನಮ್ಮನ್ನಂತೂ ಕಣ್ಣೆತ್ತಿ ಏನು ಯಾರು ಒಬ್ಬರು ಕೂಡ ಬಂದು ನೋಡ್ತಾ ಇಲ್ಲ.
ನಮ್ಗೆ ಏನು ನೋಡಿಲ್ಲ ನೋಡಿಲ್ಲ ನೋಡಿಲ್ಲ. ರೋಡ್ನ ಬಗ್ಗೆ ಅದು ಒಂದು ಒಂದು ಏನಾರು ಆತತ್ತೂರಿ ನಮಗೆ ನೋಡಿ. ಆನೆ ಕಾಟ ಬೇರೆ ಕಾಟ ಇದು ಇದ್ರದು ಆ ಆನೆ ಧೂಳಿ ಭಾರಿ ಹಿಂಸೆ ಆಗದ ನಮ್ಗೆ ಹೋಗಕ್ಕೆ ಭಾರಿ ಅವರು ತೊಂದರೆ ಕೊಡ್ತಾ ಇಲ್ಲಿ. ರೋಡು ಸರಿಯಿಲ್ಲ, ಅದೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗಕ್ಕೆ ತೊಂದರೆ ಆಗ್ತಾ ಇದು. ಅದೆಲ್ಲ ಇದು ನಮ್ಗೆ ತೊಂದರೆ ಆಗ್ತಾ ಈ ರೋಡ್ ಬಗ್ಗೆ. ಅದು ರೇಷನ್ ಮಾಡಕ್ಕೆ ಹೋಗ್ತಾನೆ ಕೂಡ ನಮ್ಗೆ ಭಾರಿ ಐಕ್ಳು ಮಕ್ಕಳಿಗೆ ತೊಂದರೆ ಆಗ್ತಾ ಇದು. ಹಾಂ, ಓದಕ್ಕೆ ಓದಕ್ಕೆ ಮಾಡೋಕೆ ರೋಡು ಚೆನ್ನಾಗಿಲ್ಲ. ಆಗ ರೋಡ್ನ ಬಗ್ಗೆ ನೀವೇ ನೋಡಿ ನಮ್ಗೆ ಒಂದು ಏನೋ ಪರಿಹಾರ ಅಂತ ನೀಡಿ.
ಈ ಸಂದರ್ಭದಲ್ಲಿ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ಮುಖಂಡರಾದ ಸುನಿಲ್ ಟಿಆರ್, ದಡದಹಳ್ಳಿ ಹಾಡಿಯ ಮುಖಂಡರಾದ ನಂಜುಂಡ, ಕಾವ್ಯ, ರೇಖಾ, ಶ್ರೀಧರ್, ಸೋಮಣ್ಣ, ಚಿಕ್ಕಮ್ಮ, ಕಾಳ, ಕರಿಯ, ಬೊಮ್ಮ, ಕುಳ್ಳಮ್ಮ, ಭಾಗ್ಯ ಸೇರಿದಂತೆ ಹಾಡಿಯ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.